ನೋಡಿ, ದುರಂತ ಅಂತ ಹೇಳಿದ್ರೆ ಬೆಂಗಳೂರಿನ ರಾಜಕಾರಣಿಗಳಿಗೆ, ಬೆಂಗಳೂರಿನ ಅಧಿಕಾರಿಗಳಿಗೆ ಡಿಂಪಲ್ ರೋಡ್ ಮುಖ್ಯ ಅನ್ಸುತ್ತೆ ಮೋಸ್ಟ್ಲಿ, ಡಿಂಪಲ್ ರೋಡ್. ಆದ್ರೆ ಅದು ಬೆಂಗಳೂರಿನ ಜನರಿಗಲ್ಲ, ನಾವು ಕಟ್ಟಿರುವಂತ ಟ್ಯಾಕ್ಸ್ಗೆ ನೀವು ರೋಡನ್ನ ಸರಿ ಮಾಡಿ ಕೊಡಿ ಅಂತ ಕೇಳ್ತಿದ್ದಾರೆ. ಬೆಂಗಳೂರಿನ ಹಲವೆಡೆ B W S S B ಕಳಪೆ ಕಾಮಗಾರಿ, ಕೆಂಗೇರಿಯಲ್ಲಿ ರಸ್ತೆಗೆ ಹಾಕಿರುವಂತ ಡಾಂಬಾರೇ ಡಮಾರಾಗಿದೆ. ಕೈಯಲ್ಲಿ ಕಿತ್ತು ಬರ್ತಾ ಇದೆ ರಸ್ತೆಗೆ ಹಾಕಿದ ಡಾಂಬರ್ಗಳು. ಕಳಪೆ ಕಾಮಗಾರಿ ಅನಾವರಣ ಮಾಡ್ತಾ ಇದೆ ನಿಮ್ಮ Republic Kannada. Republic Kannada reality check ನಲ್ಲಿ ಅನಾವರಣಗೊಂಡಿದೆ.
ಕೆಂಗೇರಿಯ ಉಪನಗರದ ಮತ್ತೊಂದು ದೃಶ್ಯ ತೋರಿಸ್ತೀನಿ. ಇದು ನೋಡಿ, ಇದು ಜಲಮಂಡಳಿಯವರು ಡಾಂಬರೀಕರಣ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಜಲಮಂಡಳಿ ಆ ಕೆಳಗಡೆ ಪೈಪ್ ಲೈನ್ ವರ್ಕ್ ನಡೀತಿತ್ತು, ಕಂಪ್ಲೀಟ್ ಆಗಿದೆ. ಅದರ ಮೇಲೆ ಈಗ ಗುಂಡಿಗಳು ಸಾಕಷ್ಟು ಇತ್ತು, ಹೀಗಾಗಿ ಇಲ್ಲೆಲ್ಲ ಡಾಂಬರೀಕರಣ ಮಾಡಲಾಗಿತ್ತು. ಬಟ್ ಈಗ ನೋಡಿ ಡಾಂಬರ್ ಯಾವ ರೀತಿ ಕಿತ್ತು ಬಂದಿದೆ. ಎಲ್ಲ ಒಂದ್ ಕಡೆ ಕಳಪೆ ಕಾಮಗಾರಿ, ಯಾಕಂದ್ರೆ ಕೋಟಿಗಟ್ಟಲೆ ಬಿಲ್ ಎತ್ತಿರ್ತಾರೆ ಈ ಒಂದು ಆ ಆ ಡಾಂಬರ್ ಹಾಕಲು. ಆದ್ರೆ ಈಗ ಎಲ್ಲವೂ ಕಿತ್ತು ಬಂದಿದೆ, ಮಣ್ಣು ರಸ್ತೆಯಾಗಿ ಕಾಣ್ತಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದು ವಾರ ಹಾಕಿಲ್ಲ ಇದು ಈ ಡಾಂಬರ್ ಹಾಕಿ, ಎಲ್ಲವೂ ಕಿತ್ತು ಬಂದಿದೆ, ಎಲ್ಲ ಮತ್ತೆ ಗುಂಡಿಮಯವಾಗ್ತದೆ. ಹೀಗಾಗಿ ಇಲ್ಲಿನ ಸ್ಥಳೀಯರು ಮತ್ತೊಂದು ಕಡೆ ಆಮ್ ಆದ್ಮಿ ಪಾರ್ಟಿಯವರು ಒಂದ್ ಕಡೆ ಆ ಇಲ್ಲಿನ ಯಾರು ಈ ಒಂದು ಜಲಮಂಡಳಿ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು ಯಾವ ರೀತಿಯಾಗಿ ಇವರು ಡಾಂಬರೀಕರಣ ಮಾಡಿದ್ದಾರೆ ಎಂಬುದು ಸ್ಪಷ್ಟ ಗೊತ್ತಾಗುತ್ತೆ. ಎಲ್ಲವೂ ಕಿತ್ತು ಬಂದಿದೆ ನೋಡಿ ಸ್ವಾಮಿ. ಮಾನ್ಯ ಡಿ ಸಿ ಎಂ ಸಾಹೇಬ್ರೆ, ಬ್ರ್ಯಾಂಡ್ ಬೆಂಗಳೂರು ಪರಿಸ್ಥಿತಿ ನೋಡಿ ಯಾವ ರೀತಿ ಇದೆ, ನಿಮ್ಮ ಅಧಿಕಾರಿಗಳು ಹೇಗೆ ಕೆಲಸ ಮಾಡ್ತಾರೆ ನೋಡಿ. ಎಲ್ಲವೂ ಮುರಿದು ತೋರಿಸ್ತೀನಿ ನಿಮಗೆ, ಸಿಂಪಲ್, ಎಲ್ಲವೂ ಮುರಿದೋಗುತ್ತೆ, ಎಲ್ಲವೂ ಕಳಪೆ. ಹೀಗಾಗಿ ಕೋಟಿಗಟ್ಟಲೆ ದುಡ್ಡು ಹೊಡೆದಿದ್ದಾರೆ ಈ ಒಂದು ಡಾಂಬರ್ ಹಾಕಲು. ಜಲಮಂಡಳಿಯವರು ಮಾಡಿದರು, ಬಿ ಬಿ ಎಂ ಪಿ ಮಾಡಿದ್ರು ಗೊತ್ತಿಲ್ಲ. ಬಟ್ ಜಲಮಂಡಳಿ ಪೈಪ್ಲೈನ್ ನಡೀತಾ ಇತ್ತು, ಕಾಮಗಾರಿ ಸಂಪೂರ್ಣ ಮುಗಿದಿದೆ. ಅದಾದ ನಂತರ ಡಾಂಬರೀಕರಣ ಮಾಡಿದರೆ ಎಲ್ಲವೂ ಕಳಪೆ, ಎಲ್ಲವೂ ಕಿತ್ತು ಬಂದಿದೆ. ಡಾಂಬರೀಕರಣ ನೋಡ್ತಿರ್ಬೋದು. ಹೀಗಾಗಿ ಕಳಪೆ ಕಾಮಗಾರಿ ಮತ್ತೊಮ್ಮೆ ಅನಾವರಣ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳೇ ಯಾರಿದ್ದಾರೆ ಬೇಗ ಎಚ್ಚೆತ್ಕೊಳ್ಬೇಕು. ನೋಡಿ ಮತ್ತೆ ಗುಂಡಿಯಾಗಿದೆ. ಇಲ್ಲಿ ಸ್ಥಳೀಯರು ತೋರಿಸ್ತಾ ಇದ್ದಾರೆ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಎಂಬುದು. ಹೀಗಾಗಿ ಇದು ಬ್ರ್ಯಾಂಡ್ ಬೆಂಗಳೂರೆಲ್ಲ ಎಲ್ಲ ಹಾಳು ಮಾಡ್ತಿದ್ದಾರೆ, ಸುಮ್ಮ ದುಡ್ಡು ಹೊಡಿತಿದ್ದಾರೆ ಎಂಬುದು ಒಂದ್ ಕಡೆ ಸ್ಥಳೀಯರ ಆರೋಪ. ನೋಡಿ ಯಾವ ರೀತಿ ಕಿತ್ತು ಬರುತ್ತೆ ನೋಡಿ, ನಾನೇ ತೋರಿಸ್ತೀನಿ ನಿಮಗೆ. ಎಲ್ಲವೂ ಎಲ್ಲವೂ ಕಿತ್ತಿ ಬರುತ್ತೆ. ಇದು ಡಾಂಬರೀಕರಣ ಮಾಡಿರೋ ಕೆಲಸ. ಯಾವ ರೀತಿ ಕೆಲಸ ಮಾಡ್ಯಾರ ನೋಡಿ. ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ಡಿ ಸಿ ಎಂ ಅವರು. ಯಾರು ಈ ಅಧಿಕಾರಿಗಳು, ಯಾರು ಇಲ್ಲಿನ ಟೆಂಡರ್ದಾರರು, ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಂತನೂ ಒತ್ತಾಯ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವೀರೇಶ್, republic kannada, ಬೆಂಗಳೂರು.
ನೋಡಿ, ಒಂದೊಂದು ಪ್ರದೇಶದ ಗುಂಡಿ ಮಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇವತ್ತು ದೊಡ್ಡ ಮಟ್ಟದ ಅಭಿಯಾನ ಮಾಡ್ತಾ ಇದೆ, ಎಚ್ಚೆತ್ಕೊಳ್ಬೇಕು ಸರ್ಕಾರ. ಕೋರಮಂಗಲ ರಸ್ತೆ ಯಮಗುಂಡಿಗಳ ಆಗ್ರಹ ಆಗ್ಬಿಟ್ಟಿದೆ. ಸರ್ಜಾಪುರ ಮಾರತಹಳ್ಳಿ ರಸ್ತೆ ಗುಂಡಿಮಯ. ಕೋರಮಂಗಲದಲ್ಲಿ ಗುಂಡಿಗೆ ಬಿದ್ದ ಬೈಕ್ ಸವಾರ, ಗುಂಡಿಗೆ ಬಿದ್ದು ಆರು ತಿಂಗಳಾದ್ರೂ ಮುಚ್ಚಲಿಲ್ಲ ಗುಂಡಿ. ಬಿಬಿಎಂಪಿ ರಸ್ತೆ ಗುಂಡಿಗೆ ಹೈರಾಣಾದಂತ ವಾಹನ ಸವಾರರು. ಮತ್ತೇನಕ್ಕೆ ನಿಮ್ದು ಆ್ಯಪ್? ಆರ್ ತಿಂಗಳಾಗಿದೆ ಗುಂಡಿಗೆ ಬೈಕ್ ಸವಾರ ಬಿದ್ದಿದ್ದಾನೆ, ಆಪಲ್ ಫೋಟೋ ತೆಗೆದು ಕಳಿಸಿ ನಾವು ಗುಂಡಿ ಮುಚ್ಚುತ್ತೀವಿ ಅಂತ ಹೇಳಿದ್ರಲ್ಲ, ನಿಮಗ್ ಕಣ್ಣಿಗೆ ಕಾಣಿಸಲ್ವಾ ಹಾಗಾದ್ರೆ ಈ ಗುಂಡಿ? ಬನ್ನಿ, ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ.
ನಾನು ಮೀಡಿಯಾ ಫೀಲ್ಡಿಗೆ ಬಂದು ಎಂಟು ವರ್ಷ ಆಯಿತು. ಆ ಎಂಟು ವರ್ಷದ ಆರಂಭದಲ್ಲಿ ನಾನು ಫಸ್ಟ್ ನಾನು ವರದಿ ಮಾಡಿದ್ದೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ. ಇವತ್ತು ಎಂಟು ವರ್ಷ ಕಳೆದ್ರೂ ಕೂಡ ಬೆಂಗಳೂರಿನ ಪರಿಸ್ಥಿತಿ ಹಾಗೆ ಇರುವಂಥದ್ದು. ಯಾಕಂದ್ರೆ ಈಗ ನಾನು ಮಾರತಹಳ್ಳಿ ಮತ್ತು ಸರ್ಜಾಪುರ ಮುಖ್ಯ ರಸ್ತೆಯಲ್ಲಿದ್ದೀನಿ. ಈ ಮುಖ್ಯ ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂತ ನಾವು ನೋಡ್ತಾ ಹೋದ್ರೆ ಇಡೀ ರಸ್ತೆ ಈಗ ಗುಂಡಿಮಯ ಗುಂಡಿಮಯ ಗುಂಡಿಮಯ, ಎಲ್ಲೋದ್ರೂ ಕೂಡ ಕಂಪ್ಲೀಟ್ ಆಗಿ ಗುಂಡಿಗಳೇ ಇರುವಂಥದ್ದು. ಎಂಟು ವರ್ಷದ ಹಿಂದೆ ಕೂಡ ನಾನು ಇದೇ ಸುದ್ದಿಯನ್ನ ಮಾಡಿದ್ದೆ. ಇವತ್ತು ಕೂಡ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ರಸ್ತೆ ಗುಂಡಿಗಳ ರಸ್ತೆ ಗುಂಡಿಗಳು ಎಲ್ಲಿ ಕೂಡ ಕೂಡ ಜನ ಇವತ್ತಿಗೂ ಕೂಡ ಈ ರಸ್ತೆ ಗುಂಡಿಗಳು ಬಿದ್ದು ಸಾವನ್ನಪ್ಪುವಂತಹ ಪರಿಸ್ಥಿತಿ ಕೂಡ ಎದುರಾಗ್ತಾ ಇದೆ. ಈಗ ಈ ಒಂದು ಭಾಗದಲ್ಲಿ ಬರ್ತುವಂತಹ ವಾಹನಗಳು, ಆಟೋಗಳು, ಬೈಕ್ಗಳು ಹೇಗೆ ಈ ಗುಂಡಿಗಳಲ್ಲಿ ಡ್ಯಾನ್ಸ್ ಮಾಡ್ತಾವಂತ ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ರಸ್ತೆ ಗುಂಡಿಗಳನ್ನು ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನನ ಪಟ್ಟು ಇಲ್ಲಿ ಅಪಘಾತಗಳ ಸೃಷ್ಟಿ ಕೂಡ ಆಗುತ್ತೆ. ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಎಲ್ಲಾ ರಸ್ತೆಗಳು ಕೂಡ ಗುಂಡಿಯಿಂದನೇ ಕೂಡಿರುತ್ತವೆ. ಈ ಒಂದು ರಸ್ತೆ ಗುಂಡಿಗಳನ್ನು ತುಂಬೋದಕ್ಕೇನೆ ಬಿ ಬಿ ಎಂ ಪಿ ಪ್ರತಿ ವರ್ಷ ಹದಿನೈದು ಸಾವಿರ ಹದಿನಾರು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಮಂಡನೆ ಮಾಡುತ್ತೆ. ಆದ್ರೂ ಕೂಡ ಬೆಂಗಳೂರಿನ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ರೆ ಗುಂಡಿ ಬೆಂಗಳೂರು, ಬೆಂಗಳೂರಲ್ಲಿ ಗುಂಡಿಗಳು ಬಿಟ್ರೆ ಬೆಂಗಳೂರು ಜೀವಿಸೋದಿಲ್ಲ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಇದು. ಸದ್ಯಕ್ಕೆ ಇದು ಸರ್ಜಾಪುರ ಮತ್ತೆ ಮಾರತಹಳ್ಳಿ ರಸ್ತೆ ನಾವು ನೋಡ್ತಾ ಇದೀವಿ. ಬೈಕ್ ಚಾಲಕರು ಹೇಗೆ ಆ ಗುಂಡಿಗಳಲ್ಲಿ ತಕ್ಕತ್ತೈ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಜನ ತಮ್ಮ ಒಂದು ಬೆನ್ನು ಮೂಳೆಯನ್ನು ಕೂಡ ಮುರಿದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಇದರ ಬಗ್ಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಗಮನವನ್ನು ಹರಿಸುವಂತಹ ಕೆಲಸವನ್ನ ಬಿ ಬಿ ಎಂ ಪಿ ಅವರು ಮಾಡದೇ ಇರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಈಗ ರಸ್ತೆ ಗುಂಡಿಯಲ್ಲಿ ಹೋಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಏನು ಸರಿಸುಮಾರು ಒಂದೊಂದು ಅಡಿ ಆಳ ಮತ್ತೆ ನಾಲ್ಕೈದು ಅಡಿ ಅಗಲ ಇರುವಂತಹ ರಸ್ತೆ ಗುಂಡಿಗಳು. ಇಂತಹ ಗುಂಡಿಗಳಲ್ಲಿ ಸ್ಪೀಡ್ ಆಗಿ ಬಂದು ಬೈಕ್ನವ್ರು ಏನಾದ್ರೂ ಬಿದ್ರೆ ಸೀದಾ ಶಿವನ ಪಾದ ಹೋಗೋದಂತೂ ಶತಸಿದ್ಧ. ಸದ್ಯಕ್ಕೆ ಇದು ಮಾರತಹಳ್ಳಿ ಮತ್ತೆ ಸರ್ಜಾಪುರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮುಖ್ಯ ರಸ್ತೆಯ ಪರಿಸ್ಥಿತಿ. ಕ್ಯಾಮರಾ ಪೆನ್ ಮಧುಸೂದನ್ ಜೊತೆಗೆ ಮುತ್ತಪ್ಪ, republic kannada, ಬೆಂಗಳೂರು.
ಒಳ್ಳೆ ಹೆಸರಿರುವಂತ ಬೆಂಗಳೂರನ್ನು ತಗೊಂಡು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ ಹೋಗಿದ್ರು. ಆದ್ರೆ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಬ್ಯಾಡ್ ಬೆಂಗಳೂರು ಆಗ್ತಾ ಇದೆ. ಯಾಕೆ? ಬರೇ ಗುಂಡಿ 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 ಗುಂಡಿ. ಬ್ರ್ಯಾಂಡ್ ಬೆಂಗಳೂರಿನ ರಸ್ತೆ ಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ. ಸಿಟಿಯ ಹಲವೆಡೆ ಸವಾರರಿಗೆ ರಸ್ತೆ ಗುಂಡಿ ದರ್ಶನ. ರೋಸಿ ಹೋಗಿದ್ದಾರೆ ರಾಜಧಾನಿಯ ವಾಹನ ಸವಾರರು. ಕಂಠೀರವ ಸ್ಟುಡಿಯೋ ಬಳಿ ಕಿತ್ತು ಹೋಗಿದೆ ರಸ್ತೆ, ಕಿತ್ತು ಹೋಗ್ಬಿಟ್ಟಿದೆ.
ರಾಜಧಾನಿ ಬೆಂಗಳೂರಿನ ರಸ್ತೆ ಗುಂಡಿಗಳ ಸ್ಥಿತಿಗತಿ ಬಗ್ಗೆ ನಾವಿವತ್ತು reality check ಮಾಡ್ತಾ ಇದೀವಿ. ಅದರ ಭಾಗವಾಗಿ ನಾನೀಗ ನಂದಿನಿ ಲೇಔಟ್ನ ಕಂಠೀರವ ಸ್ಟುಡಿಯೋ ಬಳಿ ಇದ್ದೀನಿ. ನೀವು ನೋಡ್ಬೋದು ಯಾವ ರೀತಿಯಾಗಿ ರಸ್ತೆ ಗುಂಡಿಗಳು ಕಿತ್ತು ಬಂದಿದೆ ಅಂತ, ರಸ್ತೆ ಕಿತ್ತು ಬಂದಿದೆ ಅಂತ ಹೇಳಿ. ಅಂದ್ರೆ ಸಾಮಾನ್ಯವಾಗಿ ಇಲ್ಲಿ ದಿನನಿತ್ಯ ಸಾಕಷ್ಟು ಪ್ರಮಾಣದಲ್ಲಿ ವಾಹನಗಳು ಓಡಾಡುತ್ತೆ. ಇಂತಹ ಹೊತ್ತಿನಲ್ಲಿ ರಸ್ತೆ ತುಂಬಾ ಗುಂಡಿಗಳು ಇರುವಂತದ್ದು. ಸರ್ಕಾರ ಮಾತಿಗೆ ಮುಂಚೆ, ಅದರಲ್ಲೂ D C M D K Shi ಅವರು ಮಾತಿಗೆ ಮುಂಚೆ ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಅಂತ ಕರೀತಾರೆ. ಇದಕ್ಕಾಗಿ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೀವಿ ಅಂತನೂ ಕೂಡ ಹೇಳ್ತಾರೆ. ಆದ್ರೆ ಬೇಸಿಕ್ ಆಗಿ ರಸ್ತೆಗಳನ್ನ ಸರಿಯಾಗಿ ಇಟ್ಕೊಳ್ಬೇಕಾದಂತಹ ಕಡೆ ಲಕ್ಷ್ಯವನ್ನ ಕೊಡ್ತಾ ಇಲ್ಲ. ಇನ್ನು B B one B B M P ವತಿಯಿಂದ ಅಧಿಕಾರಿಗಳು ಕೂಡ ನಿದ್ದೆಯನ್ನ ಮಾಡ್ತಾ ಇರುವಂತದ್ದು. ರಸ್ತೆಗೆ ಸಾವಿರಾರು ಕೋಟಿ ಖರ್ಚನ್ನ ಮಾಡ್ತಾರೆ, ಅದಕ್ಕೆ ಟೆಂಡರ್ನ ಕರೀತಾರೆ. ಆದ್ರೆ ಹಣ ಎಲ್ಲಿ ಹೋಗುತ್ತೆ ಅನ್ನೋದು ಇನ್ನೂ ಕೂಡ ಒಂದ್ ರೀತಿಯ ಪ್ರಶ್ನೆಯಾಗೆ ಉಳಿದಿದೆ. ಇಲ್ಲಿ ನೀವು ನೋಡ್ಬೋದು ಇಡೀ ರಸ್ತೆ ತುಂಬಾ ಯಾವ ರೀತಿಯಾಗಿ ರಸ್ತೆ ಗುಂಡಿಗಳಿದೆ ಅಂತ. ಇನ್ನು ಆ ರಸ್ತೆಯಲ್ಲಂತೂ ಕಾಲ್ ಭಾಗ ರಸ್ತೆ ಮಾತ್ರ ಸರಿಯಾಗಿರುವಂತದ್ದು, ಇನ್ನೆಲ್ಲನೂ ಕೂಡ ರಸ್ತೆ ಕಿತ್ತು ಬಂದಿದೆ. ಸೊ ವಾಹನಗಳು ಓಡಾಡುವಂತಹ ಸಂದರ್ಭದಲ್ಲಿ ಧೂಳು ಕೂಡ ಮೇಲೆ ಏಳ್ತಾ ಇರುವಂತದ್ದು. ಆ ದ್ವಿಚಕ್ರ ವಾಹನ ಸವಾರರಿಗಂತೂ ಇದೊಂದು ರಸ್ತೆಯಲ್ಲಿ ಸಂಚಾರ ಮಾಡೋದು ದೊಡ್ಡ ಒಂದು ಸರ್ಕಸ್ ರೀತಿಯಲ್ಲಿ. ಯಾಕಂದ್ರೆ ಸ್ವಲ್ಪನೇ ಸ್ವಲ್ಪ ಸ್ಕಿಡ್ ಆದ್ರೂ ಕೂಡ ಬಿದ್ದು ಕೈಕಾಲು ಮುರ್ಕೊಳ್ಳುವಂತಹ ಸಾಕಷ್ಟು ಪ್ರಮೇಯ ಕೂಡ ಇಲ್ಲಿ ಇರುವಂತದ್ದು. ಅಂದ್ರೆ ಈ ಭಾಗದ ಶಾಸಕರು ಅಥವಾ ಬಿಬಿಎಂಪಿ ಅಧಿಕಾರಿಗಳು ನಮ್ಗೇನು ಈ ರಸ್ತೆಯನ್ನ ಬಿಟ್ಟು ಬೇರೆ ಕಡೆ ಓಡಾಡಿದ್ರೆ ಸರಿ ಅನ್ನೋ ರೀತಿಯಲ್ಲಿ ಮನಸ್ಥಿತಿಯನ್ನ ಹೊಂದಿದ್ದಾರೆ ಕಾಣುತ್ತೆ. ಹಾಗಾಗಿ ಸಾಕಷ್ಟು ವರ್ಷಗಳಿಂದನೂ ಕೂಡ ಈ ರಸ್ತೆಯ ಪರಿಸ್ಥಿತಿ ಹೀಗೆ ಆ ಉಳಿದಿದೆ. ಒಟ್ನಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇರುವಂತದ್ದು. ಆ ಈ ಒಂದು ನಂದಿನಿ ಲೇಔಟ್ ಕಂಠೀರವ ಸ್ಟುಡಿಯೋ ಏನಿದೆ, ಇಲ್ಲೂ ಕೂಡ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಹೈರಾಣಾಗಿ ಹೋಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ನೋಡಿ, ನಿಮ್ಮ ಸರ್ಕಾರದಲ್ಲಿ ಇದೊಂದು ಆಡ್ ಮಾಡ್ಕೊಳ್ಳಿ, ಪಂಚ ಗ್ಯಾರಂಟಿ ಜೊತೆ ಈ ಗ್ಯಾರಂಟಿ. ಯಾವ ಗ್ಯಾರಂಟಿ? ಸೊಂಟ ಮುರಿಯೋ ಗ್ಯಾರಂಟಿ. ಯಾಕೆ ಈ ರಸ್ತೆಯಲ್ಲಿ ಓಡಾಡಿದ್ರೆ ಸೊಂಟ ನೋವು, ಸವಾರರ ಸೊಂಟ ಮುರಿಯೋದ್ ಗ್ಯಾರಂಟಿ. ಲಗ್ಗೇರಿ ಕೆಂಪೇಗೌಡ ಲೇಔಟ್ನಲ್ಲಿ ಡೆಡ್ಲಿ ಗುಂಡಿಗಳು. Republic Kannada ದ ಮುಂದೆ ಸವಾರರ ಅಳಲು. ಕಳೆದ ಎರಡು ವರ್ಷಗಳಿಂದ ಹೀಗೆ ಇರುವಂತಹ ರಸ್ತೆ ಗುಂಡಿ ಮುಚ್ಚೋ ಪ್ರಯತ್ನ ಆಗ್ತಾ ಇಲ್ಲ, ಮುಚ್ಚಲ್ಲ ಇವರು.
ರಾಜಧಾನಿ ಬೆಂಗಳೂರಿನ ರಸ್ತೆ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ reality check ನಡೆಸ್ತಿರುವಂತಹ ನಾವು ಇದೀಗ ಕೆಂಪೇಗೌಡ ಬಡಾವಣೆಗೆ ಬಂದಿದ್ದೀವಿ. ಔಟರ್ ರಿಂಗ್ ರೋಡ್ಗೆ ಆಗಿರುವಂತಹ ಸರ್ವಿಸ್ ರಸ್ತೆ ಇದು. ಸರ್ವಿಸ್ ರಸ್ತೆಯ ಸ್ಥಿತಿಗತಿ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಅಂದ್ರೆ ಸುಮಾರು ವರ್ಷಗಳಿಂದ ಹೀಗೆ ಬಿಟ್ಟಿದ್ದಾರೆ ಈ ರಸ್ತೆಯನ್ನ ಅನ್ನೋದು ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಅಂದ್ರೆ ಪ್ರಮುಖವಾಗಿ ಸರ್ವಿಸ್ ರಸ್ತೆಯನ್ನ ಸಾಕಷ್ಟು ವಾಹನ ಸವಾರರು ಬಳಸ್ತಾರೆ. ಔಟರ್ ರಿಂಗ್ ರೋಡ್ ನಲ್ಲಿ ಜಾಮ್ ಆದ್ರೆ ಅಥವಾ ಬೇರೆ ಬೇರೆ ಬಡಾವಣೆಗಳಿಗೆ ಅಟ್ಯಾಚ್ ಆಗಿರುವಂತಹ ಸರ್ವಿಸ್ ರಸ್ತೆಯನ್ನ ದಿನನಿತ್ಯ ನೂರಾರು ವಾಹನ ಸವಾರರು ಬಳಸುವಂತದ್ದು. ಅದರ ಪರಿಸ್ಥಿತಿಯನ್ನ ನೀವು ನೋಡ್ಬೋದಾಗಿದೆ. ಸರ್, ರಸ್ತೆ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ, ಎಷ್ಟು ವರ್ಷದಿಂದ ಹೇಗಿದೆ? ಯಾಕಂದ್ರೆ ಇಲ್ಲೇ ಇರೋದ್ರಿಂದ ಅವರಿಗೆ ಪ್ರತಿನಿತ್ಯ ಓಡಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಸಮಸ್ಯೆ ಇದೆ ಅಂತ ಹೇಳಿ. ಸರ್ ಹೇಳಿ, ರಸ್ತೆ ಪರಿಸ್ಥಿತಿ ಯಾವಾಗಿಂದ ಹೀಗಿರೋದು ಸರ್?
ತುಂಬ ಕಷ್ಟದಲ್ಲಿದೆ ರಸ್ತೆಗಳು, ತುಂಬ ಗಾಡಿ ಓಡಿಸೋದು ತುಂಬ ಕಷ್ಟ ಆಗ್ತಿದೆ, ಬ್ಯಾಕ್ ಪೇಯ್ನ್ ಬರ್ತಾಯಿದೆ, ತುಂಬ ತೊಂದರೆ ಆಗ್ತಿದೆ.
ಎರಡು ಎರಡು ಮೂರು ವರ್ಷದಿಂದ ಇದೆ ಈ ಥರ.
ಎರಡು ವರ್ಷ ಇದೆ.
ಎರಡು ವರ್ಷ ಆಗಿದೆ ಆಲ್ಮೋಸ್ಟ್.
ಟೂ ವೀಲರ್ಸಿಗೆ ಒಂದು ಸರ್ಕಸ್ ಮಾಡ್ಕೊಂಡೇ ಬರ್ಬೇಕಾಗುತ್ತೆ,
ಹೌದೌದು, ಕಾರ್ಗಳಿಗೆ ಆದ್ರೆ ಕಷ್ಟ ಆಗಲ್ಲ, ಕಾರ್ಗಳಿಗೆ ಕಷ್ಟನೇ, ಕಾರ್ ಡ್ಯಾಮೇಜ್ ಆಗ್ಬಿಡ್ತದೆ. ಟೂ ವೀಲರ್ಗೂ ತುಂಬ ಕಷ್ಟ ಆಗ್ಬಿಡ್ತದೆ.
ಬಟ್ ಸೊಂಟ ನೋವೆಲ್ಲ ಬರುತ್ತೆ.
ಹೌದು, ಬೆನ್ನು ಇದ್ದವ್ರಿಗೆ ಇನ್ನೂ ಜಾಸ್ತಿ ಆಗ್ಬಿಡ್ತದೆ. ಯಾಕೆಂದರೆ ಗಾ ಇದು ಆ್ಯಕ್ಚುಲಿ ಪ್ಲ್ಯಾನಿಂಗ್ ಇಲ್ಲ, ಒಬ್ಬರು ಅಗೀತಾರೆ, ಇನ್ನೊಬ್ಬರು ಟಾರ್ ಹಾಕ್ತಾರೆ, ಅದೇ ಸಮಸ್ಯೆ ಆಗೋದು. ಒಂದು ಪ್ಲ್ಯಾನ್ ಮಾಡಿದರೆ ಕರೆಕ್ಟಾಗಿರುತ್ತೆ.
ದಿನಕ್ಕೆ ಇಲ್ಲ ಅಂದ್ರೂ ಇಲ್ಲಿ ಎರಡರಿಂದ ಮೂರು ಜನ ಸ್ಕೂಟ್ರಲ್ಲಿ ಸ್ಕಿಡ್ಡಾಗಿ ಬೀಳ್ತಾ ಇದ್ದಾರೆ. ಸುಮಾರು ದಿವಸದಿಂದನೂ ಹಂಗೆ ಇದೆ ಇದು. ಸದ್ಯಕ್ಕಿದು ಮುಚ್ಚ ಹಂಗೆ ಕಾಣ್ತಾ ಇಲ್ಲ. ಸುಮಾರು ಸರಿ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ, ಕೆಲವರು ಹಾಗೆ ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ದಾರೆ. ಯಾವುದೇ ರೀತಿ ಇನ್ನೂ ಇಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಾ ಇಲ್ಲ.
ಸರ್, ನಾವು ಮಾತಿಗೆ ಮುಂಚೆ ಬ್ರ್ಯಾಂಡ್ ಬೆಂಗಳೂರು ಅಂತೀವಿ, ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಅಂತ ಹೇಳುತ್ತೆ. ಬ್ರ್ಯಾಂಡ್ ಆದ ರಸ್ತೆ ಕೊಡ್ತಾ ಇಲ್ವಾ ಅಂತ?
ಇಲ್ಲ ಇಲ್ಲ ಇಲ್ಲ, ಹಳೆ ಬೆಂಗಳೂರೇ ಆಗಿಲ್ಲ, ಇನ್ನು ಬ್ರ್ಯಾಂಡ್ ಬೆಂಗಳೂರು ಹೆಂಗಾಗುತ್ತೆ ಮೇಡಮ್ ಅವರೇ? ಆದ್ದರಿಂದ ಇದು ಇನ್ನೂ ಇನ್ನೂ ಯಾವುದು ಹೇಳೋಕ್ಕಾಗಲ್ಲ, ಇದು ಹಳೆ ಬೆಂಗಳೂರೇ ಇದು.
ಕತ್ಲೆ ಟೈಮಲ್ಲಿ ಇಲ್ಲಿ ಸ್ಟ್ರೀಟ್ ಲೈಟ್ ಎಲ್ಲ ವರ್ಕ್ ಆಗುತ್ತೆ, ಯಾಕಂದ್ರೆ ರಸ್ತೆ ಗುಂಡಿ ಕಾಣದೆ ಮತ್ತೆ ಬೀಳೋ ಚಾನ್ಸಸ್ ಇರುತ್ತಲ್ವಾ?
ಇಲ್ಲ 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 ಯಾವುದೇ ರಸ್ತೆ ಗುಂಡಿ ಆಗಲಿ, ಇಲ್ಲ ಸ್ಟ್ರೀಟ್ ಸ್ಟ್ರೀಟ್ ಲೈಟ್ ಇಲ್ಲ ಆಗಲಿ, ಯಾವುದು ಇಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ.
ಸ್ಟ್ರೀಟ್ ಲೈಟ್ ಇಲ್ವಾ?
ದಿನಕ್ಕೆ ಎಷ್ಟೋ ಜನ ಮೂರ್ನಾಲ್ಕು ಸರಿ ನಮ್ಮ ಕಣ್ಣೆದುರುಗಡೆನೆ ಸ್ಕಿಡ್ಡಾಗಿ ಬೀಳೋದು, ಮಕ್ಕಳುಗಳು, ವಯಸ್ಸಾದವರು ಎಲ್ಲ ಆ ಥರ ಬಿದ್ದು ಗಾಯಗಳು ಮಾಡ್ಕೊಂಡು ಹೋಗ್ತವ್ರೆ. ನಾವು ಕಣ್ಣಿದ್ದು ಕುರುಡರಾಗಿ ನೋಡಿಕೊಂಡು ಸುಮ್ಕೆ ಇದ್ದೀವಿ ಸ್ಥಳೀಯರಾಗಿ.
ನಿಮ್ ನಿಮ್ಮ ಹೆಸರು ಸರ್?
ಹೌದು, ಪ್ರಸನ್ನ ಅಂತ.
ಪ್ರಸನ್ನ ಅವರು ಕೂಡ ಹೇಳ್ತಾ ಇದ್ರು ರಸ್ತೆ ಗುಂಡಿ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಕಳೆದ ಹಲವು ತಿಂಗಳುಗಳಿಂದ ಇದೇ ರೀತಿಯಾಗಿದೆ, ಆದ್ರೆ ಯಾರು ಸರಿಪಡುವಂತಹ ಕೆಲಸವನ್ನ ಮಾಡಿಲ್ಲ ಅನ್ನೋ ಒಂದು ವಿಚಾರವನ್ನ ಕೂಡ ಅವರು ಹಂಚ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ದೀಪ್ತಿ ತೋಳ್ಪಡಿ, republic kannada, ಬೆಂಗಳೂರು.